ಕಾಲೇಜ್ ಮೆಟ್ಲು ಹತ್ತಾನೆ ಇವರು ಮಾಡ್ಲಿಂಗನ್ನು ಶುರು ಮಾಡಿದ್ರು. ಸುಮ್ಮನೆ ಎಕ್ಸ್ಪೀರಿಯನ್ಸ್ ಮಾಡೋಕೆ ಅಂತ ಮಾಡ್ಲಿಂಗ್ ಶುರು ಮಾಡಿದ್ರು ಕೂಡ ಆ ನಂತರ ಒಳ್ಳೆ ಹೆಸರು ಮಾಡಿದ್ರು. ಸೀರಿಯಲ್ಗೆ ಆಡಿಷನ್ ಕೊಡೋದಕ್ಕೆ ಒತ್ತಾಯ ಮಾಡಿದ್ದು ಇವರ ಫ್ರೆಂಡ್ಸ್. ಆದರೆ ಇವ್ರಿಗೆ ಲಕ್ ಮತ್ತು ಲುಕ್ ಎರಡೂ ಜೊತೆಗಿತ್ತು. ರಾಮಾಚಾರಿ ಸೀರಿಯಲ್ಗೆ ಸೆಲೆಕ್ಟ್ ಆದ್ರು. ಈಗ ಇವರು ಕಿರುತೆರೆಯ popular actress Charulata alias Mouna Guddemane ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಅವರ ಜರ್ನಿ ಬಗ್ಗೆ ಅವರಿಂದಾನೇ ಕೇಳಿ ತಿಳ್ಕೋಣ. ಹಲೋ, ನಮಸ್ಕಾರ.
ನಮಸ್ಕಾರ.
Mouna ಅನ್ನೋ ಹೆಸರು ಒಂದು ಬ್ಯೂಟಿಫುಲ್ ಆಗಿರೋ ಹೆಸರು ಆ್ಯಂಡ್ ಅಷ್ಟೇ ಅಪರೂಪದ ಹೆಸರು ಕೂಡ. ಸೊ ಈ ಹೆಸರನ್ನ ಯಾರು ಚೂಸ್ ಮಾಡಿದ್ದು ಆ್ಯಂಡ್ ಹೆಸರಿನ ಮುಂದೆ ಇರುವಂಥ ಗುಡ್ಡೆ ಮನೆ ಮನೆತನದ ಹೆಸರ?
ಆ್ಯಕ್ಚುಲಿ ತುಂಬ ಜನ ಕೇಳ್ತಾರೆ ನನಗೆ ಈ ಗುಡ್ಡೆ ಮನೆ ಅನ್ನೋದು ಏನು ಅಂತ. Mouna ಬೇಸಿಕಲಿ ನನ್ನ ಅಮ್ಮನೇ ಇಟ್ಟಿದ್ದು. ಅವರಿಗೆ ಅಂದರೆ ಹೇಗೆ ಹೊಳಿತೋ ಗೊತ್ತಿಲ್ಲ, ಅಂದರೆ ನನಗೆ ಒಂದೊಂದು ಸಲ ಅನಿಸುತ್ತೆ ಹೇಗೆ ಹೆಸರು ಬಂತು ಅವ್ರ ತಲೆಗೆ ಅಂತ. ಅಂದರೆ ಯೂಶ್ವಲಿ ಯಾರು Mouna ಅಂತ ಇಡೋದಿಲ್ಲ, ಸೊ ಅದೊಂಥರ ಡಿಫ್ರೆಂಟಾಗಿತ್ತು. ಆ್ಯಂಡ್ ಇವಾಗ ಎಲ್ಲ ಕಡೆ ನಾನು Mouna ಗುಡ್ಡೆ ಮನೆ ಅಂತ ಹೇಳಿದಾಗ ಗುಡ್ಡೆ ಮನೆ ಯಾಕೆ, ಅದು ಏನು ಅಂತ ಕೇಳ್ತಾರೆ. So it's basically family name. ಅಂದರೆ ಕೂರ್ಗ್ ಕಡೆ ಎಲ್ಲ, ಅಂದರೆ ನಾವು ಗೌಡಸ್ ಆಗಿರೋದ್ರಿಂದ ಒಂದೊಂದು ಫ್ಯಾಮಿಲಿಗೆ ಒಂದೊಂದು ಪರ್ಟಿಕ್ಯುಲರ್ ಹೆಸರಿರುತ್ತೆ. ಸೊ ನಮ್ಮದು ಗುಡ್ಡೆ ಮನೆ ಅಂತ ಫ್ಯಾಮಿಲಿ ಹೆಸರು ಅಷ್ಟೆ.
ಓಕೆ, ಸೊ ನೀವು ನಮಗೆಲ್ಲ ಪರಿಚಯ ಆಗಿದ್ದು ರಾಮಾಚಾರಿ ಧಾರಾವಾಹಿ ಮೂಲಕ.
ಯಾ,
ಆದರೆ ಕನ್ನಡಿಗರಿಗೆ ರಾಮಾಚಾರಿ ಅಂದ ತಕ್ಷಣ ನೆನಪಾಗೋದು ವಿಷ್ಣುವರ್ಧನ್ ಸರ್ ಅವರ ಸಿನಿಮಾ. ಆ್ಯಂಡ್ ಆ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಸರ್ಗೆ ಇಬ್ಬರು ನಾಯಕಿಯರು ಇರ್ತಾರೆ, ಮಾರ್ಗ್ರೆಟ್ ಮತ್ತು ಅಲಮೇಲು. ಸಿನಿಮಾ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ.
ಯಾರ ಪಾತ್ರ ತುಂಬ ಇಷ್ಟ ಆಗುತ್ತೆ?
ಅದರಲ್ಲಿ ವಿಷ್ಣು ಸರ್ರೇ ಹೇಳಬೇಕು, ಯಾಕಂದರೆ ವಿಷ್ಣು ಸರ್ ಅಂತ ಬಂದರೆ ನನ್ನ ಫೇವ್ರೆಟ್ ಆ್ಯಕ್ಟರ್. ಅಂದರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಫಸ್ಟ್ ಫೇವ್ರೆಟ್ ಅಂತ ಬರೋದು ವಿಷ್ಣು ಸರೇ. ಸೊ ಅವ್ರ ಪಾತ್ರ ನನಗೆ ತುಂಬ ಇಷ್ಟ.
ಓಕೆ, ಅಲಮೇಲು ಮತ್ತು ಮಾರ್ಗ್ರೆಟ್ ಅವರ ನಡುವೆ?
ಹಾಗೆ ನೋಡಿದ್ರೆ ಸ್ಯಾಕ್ರಿಫೈಸ್ ಅಂತ ಬಂದಾಗ ಅಲ್ಮೇಲು ಅಂತ ಅಂದ್ಕೊಳ್ತೀನಿ, ಬಟ್ ಮಾರ್ಗರೇಟ್ ಕೂಡ ಇಷ್ಟ.
ಎಸ್, ಆದರೆ ರಾಮಾಚಾರಿಯಲ್ಲಿ ನಿಮ್ಮ ಪಾತ್ರ ಮುಂಚೆ ಮಾರ್ಗರೆಟ್ ಅವರ ಪಾತ್ರವನ್ನು ಹೋಲ್ತಿತ್ತು, ಈಗ ಅಲಮೇಲು ಅವರ ಪಾತ್ರವನ್ನು ಹೋಲುತ್ತೆ.
ಹೌದು,
ಬಟ್ ರಾಮಾಚಾರಿ ಅಂತ ನೋಡೋದಾದ್ರೆ ಆ ರಾಮಾಚಾರಿಗೂ ಈ ರಾಮಾಚಾರಿಗೂ ದೊಡ್ಡ ವ್ಯತ್ಯಾಸನೇ ಇದೆ, ತದ್ವಿರುದ್ಧ ಅಂತ ಹೇಳ್ಬೋದು.
ಎಸ್, ಹೌದು.
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ
ಈಗ ರಾಮಾಚಾರಿ ಪಾತ್ರದ ಬಗ್ಗೆ, ನನ್ನ ಪಾತ್ರದ ಬಗ್ಗೆ
ಮೊದಲು ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಆ್ಯಂಡ್ ಅದಾದ್ಮೇಲೆ.
ಸೊ ಯಾ, ಚಾರು ಅಂತ ಬಂದಾಗ ತುಂಬ ಬೋಲ್ಡ್, ಒಂಥರ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅದು. ಸೊ ಹಾಗೆ ಶುರುವಾಗಿದ್ದು ನನಗೆ, ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನು Mouna ಇಂದ ಚಾರುಗೆ ತುಂಬ ಕಷ್ಟ ಇತ್ತು. ಯಾಕಂದರೆ Mouna ಬಂದುಬಿಟ್ಟು ತುಂಬ ಸಾಫ್ಟ್, ತುಂಬ ಫ್ರೆಂಡ್ಲಿ ಆ್ಯಂಡ್ ತುಂಬ ಕಾಮ್ ಪರ್ಸನ್. ಆದರೆ ಚಾರು ಡೆಡ್ ಆಪೋಸಿಟ್ ಇದ್ದರು, ಲೈಕ್ ಟೋಟಲಿ ಡಿಫ್ರೆಂಟ್. ಅಂದರೆ ಒಂಥರ ಬೋಲ್ಡ್ನೆಸ್, ಅಹಂಕಾರ, ಏನೇ ಇದ್ರೂ ಚಾಲೆಂಜಿಂಗಲ್ಲ ಅದನ್ನು ತಗೊಳ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ.
ಫಸ್ಟಿಗೆ ತುಂಬ ಕಷ್ಟ ಆಯಿತು ಆ ಪಾತ್ರ ಮಾಡೋದಕ್ಕೆ. ಅಯ್ಯೋ ಇದೇನು ಈ ಥರ ಒಂದು ಕ್ಯಾರೆಕ್ಟರ್ ಇರುತ್ತಾ ಅಂತ ನನಗೆ ಒಂದು ಶಾಕ್ ಆಗ್ತಾಯಿತ್ತು. ಎವ್ರಿ ಟೈಮ್ ಒಂದೊಂದು ಚಾಲೆಂಜಿಂಗ್ ಏನು ಹೇಳ್ದೆ ಎಪಿಸೋಡ್ಸ್ ಕೊಡ್ತಾಯಿದ್ರು ರಾಮ್ಜಿ ಸರ್. ಸೊ ಆವಾಗೆಲ್ಲ ಅನ್ಸೋದು, ಈ ಥರನೂ ಒಂದು ಹುಡುಗಿ ಇರ್ತಾಳ, ಇಷ್ಟೊಂದು ಅಹಂಕಾರ ಇರುತ್ತಾ, ಇಷ್ಟೊಂದು ಆ ಬೋಲ್ಡ್ನೆಸ್ ಇರುತ್ತಾ ನಿಜವಾಗ್ಲೂ ಅಂತ. ಬಟ್ ಹೋಗ್ತಾ ಹೋಗ್ತಾ ನಾನು ಆ ಪಾತ್ರನ ಇಷ್ಟಪಡೋಕ್ಕೆ ಶುರು ಮಾಡಿದೆ. ಅಂದರೆ ನನಗೆ ಮುಂಚೆಯಿಂದನೂ ಡ್ರೆಸ್ ಮಾಡ್ಕೊಳ್ಳೋದು ಅದೆಲ್ಲ ತುಂಬ ಇಷ್ಟ. ಸೊ ಚಾರು ಅಂತ ಬಂದಾಗ ತುಂಬ ಬೋಲ್ಡ್, ಗ್ಲ್ಯಾಮರ್, ಅಂದರೆ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂತ ಪಾತ್ರ. ಸೊ ನನಗೆ ಎವ್ರಿ ಡೇ ಪ್ರತಿಯೊಂದು ಕಾಸ್ಟ್ಯೂಮ್ ನಾನೇ ರೆಡಿ ಮಾಡ್ಕೊಳ್ತಾ ಇದ್ದೆ, ಇಷ್ಟಪಟ್ಟು ಅದಕ್ಕೊಂದೊಂದು ಚಿಕ್ಕ ಒಂದು ಡೀಟೇಲಿಂಗ್ ಕೂಡ ನಾನೇ ರೆಡಿ ಮಾಡ್ಕೊಳ್ತಿದ್ದೆ. ಸೊ ತುಂಬ ಚೆನ್ನಾಗಿರ್ತಿತ್ತು ಆ ರೆಡಿ ಆಗೋದು. ಆ್ಯಂಡ್ ಆ ಪಾತ್ರ ಹೇಗೆ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಲೈಕ್ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಫಸ್ಟ್ ಒಂದು ಹುಡುಗಿನ ಆ ಥರ ಒಂದು ವಿಲನ್ನಿಶ್ ಅಂದರೆ ನೆಗೆಟಿವ್ ಆಗಿ ತೋರಿಸಿದ್ದು. ಜನ ಎಲ್ಲ ಬೈತಾಯಿದ್ರು ಫಸ್ಟಿಗೆ, ಅಯ್ಯೋ ಏನು ಈ ಹುಡುಗಿ ಈ ಥರನೂ ಇರ್ತಾರ, ಎಲ್ಲಿ ಹೋದ್ರೂ ಏನು ತುಂಡು ತುಂಡು ಬಟ್ಟೆ ಹಾಕ್ಕೊಳ್ತೀಯಾ ಅಂತೆಲ್ಲ ಕೇಳ್ತಾಯಿದ್ರು. ಆವಾಗ ನಂಗೆ ಮಜಾ ಸಿಕ್ತಿತ್ತು ಅದರಿಂದ, ಅಂದರೆ ಬೇಜಾರಂತೂ ಆಗ್ತಿರ್ಲಿಲ್ಲ. I used to enjoy all that, ಜನ ಇಷ್ಟು ಕನೆಕ್ಟ್ ಆಗ್ತಾರಲ್ಲ ಅಂತ. ಆ ಥರ ಬಂದಾಗ ಅಂದರೆ ಆ ಬೋಲ್ಡ್ನೆಸ್ ಇದ್ದ ಹುಡುಗಿ ಸಡನ್ನಾಗಿ ಒಂದು ಪ್ರೀತಿಗೋಸ್ಕರ ಚೇಂಜ್ ಆಗೋದು ಅಂತ ಬಂದಾಗ ನಾನು ಅಂದ್ಕೊಂಡಿರಲಿಲ್ಲ ಜನ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ. Because usually ಆ ನೆಗೆಟಿವ್ನ ಪಾಸಿಟಿವಿಗೆ ಕನ್ವರ್ಟ್ ಆದಾಗ ಜನ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ, ಹೇಗೆ ಈ ಥರ ಇಷ್ಟು ಒಂದು ಪ್ರೀತಿಗೋಸ್ಕರ ಬದಲಾಗ್ಬಿಡ್ತಾಳ ಅನ್ನೋ ಒಂದು ಡೌಟ್ ಇದ್ದೇ ಇರುತ್ತೆ. ಬಟ್ ನನಗಿಷ್ಟ ಆಯಿತು ಆ ಚೇಂಜ್. ಯಾಕಂದರೆ ಒಂದು ಪ್ರೀತಿಗೋಸ್ಕರ ಒಂದು ಅಂದರೆ ಒಬ್ಬರು ಅವರ ಪರ್ಸ್ನಾಲಿಟಿ, ಅವರ ಕ್ಯಾರೆಕ್ಟರ್ನ ಸಹ ಚೇಂಜ್ ಮಾಡ್ಕೊಳ್ತಾರೆ ಅನ್ನೋದು ನನಗೆ ಆ್ಯಕ್ಚುಲಿ ಈ ಪಾತ್ರ ಮಾಡಿ ಅರ್ಥ ಆಗಿದ್ದು, ಈ ಥರನೂ ಆ್ಯಕ್ಚುಲಿ ನಡೆಯುತ್ತೆ ಅಂತ. ನಾವು ಕೇಳಿರ್ತೀವಿ ಹೀಗೆಲ್ಲ ಒಂದು ಪ್ರೀತಿಗೋಸ್ಕರ ಒಬ್ಬರು ಪರ್ಸನ್ ಬದಲಾಗ್ತಾರೆ ಅಂತ. ಬಟ್ ಅದನ್ನು ನಾನು ಸೀರಿಯಲಲ್ಲಿ ಮಾಡಿದೆ and I loved it.
Yes, and ನಾ ಆಗಲೇ ಹೇಳ್ದಾಗೆ ರಾಮಚಾರಿ ಪಾತ್ರ ಕೂಡ ಅಷ್ಟೇ. ಸಿನಿಮಾ ಅಂತ ನೋಡೋದಾದ್ರೆ ಆ ರಾಮಚಾರಿ ಈ ರಾಮಚಾರಿ ಎರಡು ಪಾತ್ರಗಳು ತದ್ವಿರುದ್ಧ ಅಂತ ಹೇಳ್ಬೋದು.
ಹೌದು, ನಿಜ.
ಸೊ ಆ ಪಾತ್ರದ ಬಗ್ಗೆ.
ಋತ್ವಿಕ್ ಆಗಿ ರಾಮಾಚಾರಿ ಪ್ಲೇ ಮಾಡಿದ್ದು ತುಂಬ ಒಂದು ಅದ್ಭುತವಾದ ನಟ ಅವನು. ಲೈಕ್ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗಲ್ಲ. ಇವಾಗ ನಾನು ಬೇಸಿಕಲಿ ನಾನ್ ಆ್ಯಕ್ಟರ್, ಅಂದರೆ ನನಗೆ ನಾನು acting ಇನ್ಸ್ಟಿಟ್ಯೂಟ್ ಇದೆ ಅಂತ ಸಹ ನನಗೆ ಗೊತ್ತಿರಲಿಲ್ಲ ಮುಂಚೆ. ಸೊ ನಾನು acting ಕಲೀಲಿಕ್ಕೆ ನನಗೆ ಫಸ್ಟ್ ಒಂದು ಇನ್ಸ್ಪಿರೇಷನ್ ಅಂತ ಬಂದಿದ್ದೆ ಅವನು. ಅಂದರೆ ಆ ಇನ್ವಾಲ್ವ್ಮೆಂಟ್ ಆ್ಯಂಡ್ ಆ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅದು ಅಂದರೆ ನಾನು ಆ ಥರ ನೋಡೇ ಇರಲಿಲ್ಲ. ಸೊ ನನಗೆ ಎಷ್ಟೋ ಜನ ಕೇಳ್ತಾರೆ ನಿಮ್ಗೆ ಯಾರು ಇನ್ಸ್ಪಿರೇಷನ್ ಅಥವಾ ಕಲಿಯೋದಕ್ಕೆ ಹೇಗೆ ಸುಲಭ ಆಯಿತು ಅಂತ, because of Ramachari.
Ramachari.
ಹಾಗೆ ರಾಮಾಚಾರಿ ತಂದೆ ಪಾತ್ರ ಮಾಡಿರೋ ಅಶ್ವಥ್ ಸರ್ ಅವ್ರು ಹೇಳಬೇಕು ಅಂದರೆ ರಾಮಾಚಾರಿ ಸಿನಿಮಾದಲ್ಲಿ ಚಾಮಯ್ಯ ಮೇಸ್ಟರ್ ಪಾತ್ರ ಮಾಡಿದ್ರು ಅವ್ರ ತಂದೆ.
ಪಾತ್ರ ಮಾಡಿದ್ರು. ಹೌದು
ಸೊ ಇದರಲ್ಲಿ ಅವರು ತಂದೆ ಪಾತ್ರ ಮಾಡಿದ್ದಾರೆ. ಬಟ್ ಅವರೆಲ್ಲ ಒಂಥರ ಅಲ್ಟಿಮೇಟ್ ಆ್ಯಕ್ಟರ್ಸ್. ಅಂದರೆ ಅವ್ರ ಮುಂದೆ ನಾವೆಲ್ಲ ಇನ್ನೂ ಬಚ್ಚಾಗಳು ಅಷ್ಟೇ. ಅಂದರೆ ಅವ್ರ ಮುಂದೆ ಕುತ್ಕೊಂಡು ಈ ಥರ ಆ್ಯಕ್ಟ್ ಮಾಡುವಾಗ ನಮಗೆ ಗೂಸ್ ಬಂಪ್ಸ್ ಬರ್ತಿರುತ್ತೆ. ತುಂಬ ಅವರಿಂದೆಲ್ಲ ಕಲಿಯೋದು ತುಂಬ ಇದೆ.
ಹೌದು
ಒಂದು ಚಿಕ್ಕ ಚಿಕ್ಕ ವಿಷಯ ಕೂಡ ಕಲಿಯೋದಿದೆ. ಅವ್ರು ನನಗೆ ಹೇಳ್ತಾರೆ ಪ್ರತಿಯೊಂದು ಮೂಮೆಂಟಲ್ಲಿ ಸಹ, ಅಂದರೆ ನೀನು ಇವಾಗ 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 ಬಂದಿರ್ಬೋದು, ಇವಾಗ ಇವಾಗ ಕಲಿತಾ ಇರ್ಬೋದು, ಆದರೆ ನಿನ್ನಿಂದ ಕಲಿಯೋದು ನಮಗೆ ತುಂಬ ಇದೆ ಅಂತ ಅವ್ರು ಪ್ರತಿ ಸಲ ಹೇಳ್ತಿರ್ತಾರೆ. ಅವಾಗ ನನಗೊಂದ್ಸಲ ಒಂದು ಚೂರು ಸಂಕೋಚ ಆಗುತ್ತೆ, ಯಾಕೆ ಈ ಥರ ಹೇಳ್ತಿದ್ದಾರೆ ಅಂತ. ಬಟ್ ಅವ್ರು ಎಷ್ಟೋ ಸಲ ಈ ಥರ ಇದ್ದಾಗಲೂ ಹೇಳ್ತಾರೆ, ನಿಮ್ಮಿಂದನೂ ನಮಗೆ ಕಲಿಯೋದು ತುಂಬ ಇದೆ, ನೀವು ಚಿಕ್ಕವರು ಅಂತೆಲ್ಲ ನಾವು ನೆಗ್ಲಿಜೆನ್ಸ್ ಮಾಡಬಾರ್ದು, ನಿಮ್ಮಿಂದನೂ ಕಲಿಯೋದಿರುತ್ತೆ ನಮಗೆ ಅಂತ. ಸೊ ಅದು ಅವರ ಒಂದು ಗ್ರೇಟ್ ಥಿಂಗ್.
ಹೌದು
ಇವಾಗ ರಾಮಾಚಾರಿನೂ ಅಷ್ಟೇ, ಅವನೊಂದೊಂದ್ಸಲಿ ನಾನೇನೋ ಒಂದು ಏನೋ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಂಡಾಗ ಅವ್ನು ಖುಷಿ ಪಡ್ತಾನೆ, ಏ ಚೆನ್ನಾಗಿದೆ ಇದನ್ನು ಟ್ರೈ ಮಾಡು ಅಂತ. ಸೊ ಇವರೆಲ್ಲ ಪ್ರೋತ್ಸಾಹ ಕೊಟ್ಟಿರೋದು. ಆ್ಯಂಡ್ ಆ ಪಾತ್ರಕ್ಕೆ ಅವನು ತುಂಬ ಏನು ಹೇಳೋದು, ಒಂದು ವೆಯ್ಟ್ ಕೊಟ್ಟಿದ್ದಾನೆ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಹಾಗೆ ನೋಡಿದ್ರೆ ಇಂಥ ಹುಡುಗರು ಇರ್ತಾರ ಅಥವಾ ಇಂಥ ಮಗ ಇರ್ತಾರ ಅನ್ನೋದು ತುಂಬ ಒಂದು ಏನು ಹೇಳೋದು ಆಗಲ್ಲ. ಯಾಕಂದರೆ ಈ ಜನ್ರೇಷನಲ್ಲಿ ಅಂಥ ಮಕ್ಳು ಇರೋದಿಲ್ಲ.
ಹೌದು, ಟ್ರೂ.
ಅಪ್ಪ ಅಮ್ಮನಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ಸಂಸಾರನ ಹೆಂಡತಿ ಮೇಲೆ ಮಾತ್ರ ಅಲ್ಲ, ಅದನ್ನು ನಾನು ನಿಭಾಯಿಸ್ತೀನಿ ಅನ್ನೋ ಒಂದು ಗಂಡ. ಸೊ ಆ ಥರ ಹುಡುಗ ಸಿಗಬೇಕು ಆ್ಯಕ್ಚುಲ್ ಲೈಫಲ್ಲಿ.
ಎಲ್ರಿಗೂ.
ಹೌದು
ಹೌದು, ಆ ಪಾತ್ರ ನೋಡಿದಾಗ ಆಬ್ವಿಯಸ್ಲಿ ಎಲ್ಲ ಹುಡುಗಿರ್ಗೂ ಅನ್ಸುತ್ತೆ.
ಹೌದೌದು,
ಆ್ಯಂಡ್ ಎಲ್ಲ ಮನೆಯಲ್ಲೂ ಆ ಥರ ಒಬ್ಬ ಮಗ ಇರಬೇಕು ಅಂತ ಅನ್ಸೋದು ಸಹಜ.
ನಿಜವಾಗ್ಲು
ಆ್ಯಂಡ್ ಈ ಗ್ಲಾಮರಸ್ ಪ್ರಪಂಚಕ್ಕೆ ನೀವು ಪರಿಚಯ ಆಗಿದ್ದು ಮಾಡ್ಲಿಂಗ್ ಮೂಲಕ.
ಹೌದು.
ಸೊ ಈ ಮಾಡ್ಲಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ರೇಜ್ ಯಾವಾಗ ಬಂತು ಆ್ಯಂಡ್ ಯಾರು ಇನ್ಸ್ಪಿರೇಷನ್?
ಆ್ಯಕ್ಚುಲಿ ನಾನು ಬೇಸಿಕಲಿ ಮ್ಯಾಂಗ್ಳೂರ್ ಅಲ್ವಾ, ಸೊ ಮ್ಯಾಂಗ್ಳೂರಲ್ಲಿ ಅಂದರೆ ಈ ಮಾಡ್ಲಿಂಗಿಗೆಲ್ಲ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ. ನಾನು ಫಸ್ಟ್ PU ಬಂದಾಗ ಆ್ಯಕ್ಚುಲಿ ನಾನು ಅದ್ರ ಬಗ್ಗೆ ತಿಳ್ಕೊಂಡಿದ್ದು. ಸುಮ್ಮನೆ ನನ್ನ ಫ್ರೆಂಡ್ಸ್ ಹೇಳ್ತಾಯಿದ್ರು, ಟ್ರೈ ಮಾಡು ಒಂದ್ಸಲಿ ಹಾಗೆ ಹೇಗೆ ಅಂತ. ನಮ್ಮ ಅಮ್ಮನೂ ಹೇಳ್ತಾಯಿದ್ರು, ಯಾಕೆ ನೀನು ಟ್ರೈ ಮಾಡಬಾರ್ದು. ನನಗೆ ಅವಾಗ್ಲಿಂದನೂ ಮಾಡರ್ನ್ ಕಾಸ್ಟ್ಯೂಮ್ಸ್, ನಾನು ಎಷ್ಟೇ ಟ್ರೆಡಿಷ್ನಲ್ ಹುಡುಗಿ ಆಗಿದ್ರು ಇದು ಈ ಮಾಡರ್ನ್ ಕಾಸ್ಟ್ಯೂಮ್ ಅಂತ ಬಂದಾಗ ತುಂಬ ಇಂಟ್ರೆಸ್ಟ್ ನನಗೆ. ಸೊ ನನಗೆ ಎಲ್ಲರೂ ತಮಾಷೆ ಮಾಡ್ತಾಯಿದ್ರು, ಒಂದ್ಸಲಿ ಟ್ರೈ ಮಾಡು ಹಾಗೆ ಹೇಗೆ ಅಂತ. ನಾನು ಫಸ್ಟ್ ಟ್ರೈ ಮಾಡಿದ್ದು ಚಿಕ್ಕಮಂಗ್ಳೂರಲ್ಲಿ ಒಂದು ಇವೆಂಟ್ ನಡೆದಿತ್ತು. ಆವಾಗ I was 16, ಅಂದರೆ 15 ಆಲ್ಮೋಸ್ಟ್ 16. ಅಲ್ಲಿ ನಾನು ಆ್ಯಕ್ಚುಲಿ ಅವರು 18 ಅಬೋವ್ ಮಾತ್ರ ಇದ್ದಿದ್ದು ಕಂಟೆಸ್ಟೆಂಟ್ಸ್. ಬಟ್ ನಾನಲ್ಲಿ 18 ಅಂತ ಹೇಳಿ I started my journey. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್. ಅಂದರೆ ಎಲ್ಲರೂ ನನಗಿಂತ ದೊಡ್ಡವರೇ ಇದ್ದಿದ್ದು, ಆಲ್ಮೋಸ್ಟ್ 19, 20 ಆಗಿದ್ದರು. ನಾನು ಒಬ್ಬಳೇ ಚಿಕ್ಕವಳಿದ್ದಿದ್ದು.
ಅದೊಂಥರ ಕಾಂಪಿಟೇಟಿವ್ ಆಗಿ ಒಂಥರ ಥ್ರಿಲ್ಲಿಂಗ್ ಇತ್ತು ನನಗೆ. ಅಂದರೆ ನಾನು ಗೆಲ್ತೀನೋ ಬಿಡ್ತೀನೋ ಸೆಕೆಂಡ್ರಿ, ಬಟ್ ಎಕ್ಸ್ಪೀರಿಯನ್ಸ್ ಮ್ಯಾಟರ್ಸ್ ಅಂತ. ಸೊ ಅಲ್ಲಿಂದ ಶುರು ಆಯಿತು. ಆ್ಯಂಡ್ ಅದಕ್ಕೆ ಪ್ರತಿ ಸಲನೂ ನನ್ನ ಲೆಕ್ಚರರ್ಸ್ ಆಗಿರಲಿ, ನನ್ನ ಫ್ರೆಂಡ್ಸ್ ಆಗಿರಲಿ, every time they used to support me. ಏ ಆಗುತ್ತೆ ಹೋಗು ಅಂತ. ನನ್ನ ಲೆಕ್ಚರರ್ ಕೂಡ, ಏ ನೀನು ಬಿಡಮ್ಮ ಸುಂದ್ರಿ, ನೀನು ಚೆನ್ನಾಗಿ ಹೋಗಿ ಪಾರ್ಟಿಸಿಪೇಟ್ ಮಾಡು, ಗೆದ್ದು ಬಾ ಅಂತ ಹೇಳ್ತಾಯಿದ್ರು. ಆಮೇಲೆ ಗೆಲ್ತೀನೋ ಇಲ್ವೋ ಅದೆಲ್ಲ ನಮ್ಮಮ್ಮ ಸಹ ವರಿ ಮಾಡ್ತಿರ್ಲಿಲ್ಲ, ನೀನು ಖುಷಿನಾ ಓಕೆ ಅಷ್ಟೆ. ಸೊ ಅಲ್ಲಿಂದ ಶುರು ಆಯಿತು. ಆಮೇಲೆ ಒಂದೊಂದೇ ಇವೆಂಟ್ ಅಟೆಂಡ್ ಮಾಡ್ತಾಯಿದ್ದೆ. ಸೆಕೆಂಡ್ ಕಾಂಪಿಟೇಷನ್ ಅಂತ ಬಂದಿದ್ದು ಮಿಸ್ ತುಳುನಾಡು ಇವೆಂಟ್ಗೆ 2020. ಆವಾಗ ಸೆಕೆಂಡ್ ರನ್ನರಪ್ ಆದೆ. Because ನನಗೇನು ನಾಲೆಡ್ಜ್ ಇರಲಿಲ್ಲ, ನಾನು ಚೆನ್ನಾಗಿದ್ದೆ ಆ್ಯಂಡ್ ಚೆನ್ನಾಗಿ ಮಾತಾಡ್ತಾ ಇದ್ದೆ ಅಂತ ಬಿಟ್ಟರೆ ನನಗೆ just I used to enjoy ಅಷ್ಟೆ, ನನಗೆ ಆ ಥರ ಏನೂ ಇರಲಿಲ್ಲ.
ಸೊ ನೀವು ಶುರು ಮಾಡಿದಾಗ, ಮಾಡ್ಲಿಂಗ್ ಶುರು ಮಾಡಿದಾಗ ಇನ್ನೂ ತುಂಬ ಚಿಕ್ಕವರು.
ಹೌದು.
ಆ್ಯಂಡ್ ನೀವೇ ಈಗ ಹೇಳಿದ್ರಿ ದಟ್ ನಿಮ್ಮ ಕಂಟೆಸ್ಟೆಂಟ್ಸ್ ಯಾರ ಜೊತೇಲಿದ್ರು ಅವರೆಲ್ಲ ತುಂಬ ದೊಡ್ಡವರಿದ್ರು ಅಂತ.
ಯಾ,
ಸೊ ಅವ್ರ ನಡುವೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಆ್ಯಂಡ್ ಕಂಟೆಸ್ಟೆಂಟ್ಸ್ ನಿಮ್ಮ ಜೊತೆ ಹೇಗಿರ್ತಿದ್ರು, ಹೇಗೆ ಟ್ರೀಟ್ ಮಾಡ್ತಿದ್ರು?
ಅಂದರೆ ಅವರೆಲ್ಲರಿಗೂ ಗೊತ್ತಿತ್ತು ನಾನು ತುಂಬ ಚಿಕ್ಕವಳು ಅಂತ. ಸೊ ನನ್ನ ಒಂದು ಮಗು ಥರನೇ ಟ್ರೀಟ್ ಮಾಡ್ತಾಯಿದ್ರು. ನಾನು ಎಲ್ಲೇ ಹೋದ್ರೂ ಅಷ್ಟೆ, ಅಂದರೆ ನಾನು ಬೇಗ ಮಿಂಗಲ್ ಆಗಿಬಿಡ್ತೀನಿ ಯಾರ ಜೊತೆ ಆದ್ರೂ. ಸೊ ಫ್ರೆಂಡ್ಲಿ ಆಗಿ ನಾನು ಎಂಜಾಯ್ ಮಾಡಿಕೊಂಡೆ, ಒಳ್ಳೆ ಮಕ್ಳ ಥರ ಆಟ ಆಡಿಕೊಂಡು I used to learn ಅಷ್ಟೇ ಬಿಟ್ಟರೆ ಅವ್ರಿಗೂ ತುಂಬ ಖುಷಿ ಆಗ್ತಿತ್ತು. ಎಲ್ಲರ ಜೊತೆನೂ ಮಾತಾಡಿಸ್ತಿದ್ದೆ, ಅವ್ರು ಮಾತಾಡಿಸ್ಲಿಲ್ಲ ಅಂದರೂ ನಾನೇ ಹೋಗಿ ಮಾತಾಡಿಸ್ತಾ ಇದ್ದೆ. ಸೊ ಪ್ರತಿಯೊಂದು ಕ್ಷಣನೂ ಎಂಜಾಯ್ ಮಾಡ್ತಿದ್ದೆ ನಾನು.
Yes, and Miss Tulunad beauty pageant win ಕೂಡ ಆದ್ರಿ.
ಹೌದು.
ಹೇಗಿತ್ತು, ಎಲ್ಲರಿಂದ ಸಪೋರ್ಟ್ ಹೇಗೆ ಸಿಕ್ತು ಆ್ಯಂಡ್ ಅಮ್ಮ ಅಪ್ಪ ಹೇಗೆ ರೆಸ್ಪಾಂಡ್ ಮಾಡಿದ್ರು?
ನಮ್ಮ ತಂದೆಯವ್ರು ಆರ್ಮಿಯಲ್ಲಿ ಇದ್ದಿದ್ದರಿಂದ ಅವ್ರು ಸ್ವಲ್ಪ ಸ್ಟ್ರಿಕ್ಟಾಗಿರ್ತಿದ್ರು ಎವ್ರಿ ಟೈಮ್. ಅಂದರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಏನಾದರೂ ಶಾರ್ಟ್ ಡ್ರೆಸ್ ಅದು ಇದು ಅಂತ ಏನಾದರೂ ಹಾಕ್ಕೊಂಡ್ರೆ ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡ್ತಾಯಿದ್ರು. ಬಟ್ ಅಮ್ಮ ಹಾಗಲ್ಲ. ಅಮ್ಮ ಹೇಗೆ ಅಂದರೆ, ನಿಮ್ದು ಇನ್ನೂ ಚಿಕ್ಕ ವಯಸ್ಸು, ಇನ್ನೇನು ಇದೆಲ್ಲ ಮದುವೆ ಆದಮೇಲೆ ಹಾಕ್ಕೊಳ್ತೀರಾ, ಪರವಾಗಿಲ್ಲ ಇವಾಗ ನೀವು ಹಾಕ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನನ್ನ ಫ್ಯಾಮಿಲಿಯವ್ರು ಕೂಡ ಅಷ್ಟೆ, ಅವರೆಲ್ಲ ತುಂಬ ಸಪೋರ್ಟಿವ್ ಇದ್ದರು. ಹಾಗೆ ನಾನು ವಿನ್ ಆದಾಗ ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಆಗಿರಲಿ, ನನ್ನ ಲೆಕ್ಚರರ್ಸ್ ತುಂಬ ಅದನ್ನು ಸೆಲೆಬ್ರೇಟ್ ಮಾಡಿದ್ರು. ಆ್ಯಂಡ್ ನನ್ನ ತಾಯಿ ತಂಗಿ ಎವ್ರಿ ಟೈಮ್ ನನ್ನ ಜೊತೆನೇ ಇರ್ತಾಯಿದ್ರು. ಸೊ ಅವ್ರಿಗೂ ಒಂಥರ ಪ್ರೌಡ್ ಮೂಮೆಂಟ್, ಓಕೆ ನನ್ನ ಮಗಳು ಏನೋ ಒಂದು ಮಾಡ್ತಾ ಇದ್ದಾಳೆ ಅಂತ. ನಾನು ಅಂದ್ಕೊಂಡಿರಲಿಲ್ಲ ಯಾವತ್ತೂ ನಾನು ಈ ಥರ ಒಂದು ಬಣ್ಣದ ಲೋಕಕ್ಕೆ ಕಾಲಿಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ನಾನು ತುಂಬ ಒಂಥರ ಆರ್ಥೋಡಾಕ್ಸ್ ಇರ್ಬೋದು ಅಥವಾ ಒಂದು ಸಿಂಪಲ್ ಫ್ಯಾಮಿಲಿಯಿಂದ ಬಂದಿರೋದು. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. So that was my turning point. ನಾನೇನೋ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದು ನಾನು ಆ ಪಾಯಿಂಟಲ್ಲಿ.
ಆ್ಯಂಡ್ ನೀವೇ ಹಿಂದೆ ಹೇಳ್ಕೊಂಡಿದ್ರಿ ಕೂಡ, ನಂಗೆ ಸೀರಿಯಲ್ಗೆ ಬರೋ ಐಡಿಯಾ ಇರಲಿಲ್ಲ ಅಂತ ಹೇಳಿ. ಸೊ ಆಡಿಷನ್ಸ್ ಕೊಡೋದಕ್ಕೆ ನಿಮ್ಮ ಫ್ರೆಂಡ್ಸ್ ಒತ್ತಾಯ ಮಾಡಿದ್ರು ಅಂತ ನಾವು.
ಆ್ಯಕ್ಚುಲಿ ಇಲ್ಲ, ಅಂದರೆ ನನ್ನ ತಾಯಿ ಒತ್ತಾಯ ಮಾಡಿದ್ದು.
ಓಕೆ.
ಅಂದರೆ ಶಾಂತಂ ಪಾಪಂ ಒಂದು ಎಪಿಸೋಡ್ ಟ್ರೈ ಮಾಡು ಅಂತ ನನ್ನ ಫ್ರೆಂಡ್ಸ್, ಅದು ನನ್ನೊಬ್ಬ ಫ್ರೆಂಡ್ ತುಂಬ ಪ್ರೆಷರ್ ಹಾಕಿದ, ನೀನು ತುಂಬ ಚೆನ್ನಾಗಿದ್ಯಾ, ಸುಮ್ಮನೆ ಏನೂ ಮಾಡದೇ ಇರಬೇಡ, ಅಟ್ಲೀಸ್ಟ್ ಇದು ಟ್ರೈ ಮಾಡು, ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ನೆಕ್ಸ್ಟ್ ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ ಅಂತ. ಸೊ ಎಷ್ಟೋ ಒಂದು ಸ್ಕ್ರಿಪ್ಟ್ ಕಳಿಸಿದ್ರು ನಾನೆಲ್ಲ ರಿಜೆಕ್ಟ್ ಮಾಡ್ತಾಯಿದ್ದೆ. ಒಂದು ಒಪ್ಕೊಂಡು ಮಾಡಿ ಆ್ಯಂಡ್ ಅದರ ಪ್ರೋಮೋ ನೋಡಿ ರಾಮಾಚಾರಿ ಕಾಲ್ ಬಂತು. So I was not ready, ಯಾಕಂದರೆ ಅದರಿಂದನೇ ನಾನು ಸ್ವಲ್ಪ ಭಯ ಆಗಿಬಿಟ್ಟಿತ್ತು, ಅಯ್ಯೋ ಈ ಥರ ಎಲ್ಲ ಇರುತ್ತಾ, ನನಗೆ ಆಗಲ್ಲಪ್ಪ ಅಂತ ನಾನು ಆಲ್ರೆಡಿ ಮೈಂಡ್ ಫಿಕ್ಸ್ ಆಗಿಬಿಟ್ಟಿದೆ.
hmm
ಬಟ್ ಅವರು ಪ್ರೊಡಕ್ಷನ್ ಮ್ಯಾನೇಜರ್ ಕಾಲ್ ಮಾಡಿದ್ರು, ಈ ಥರ ರಾಮಾಚಾರಿ ಅಂತ ಒಂದು ಸೀರಿಯಲ್ ಬರ್ತಿದೆ ಕಲರ್ಸ್ ಕನ್ನಡಗೆ, ನೀವು ಮಾಡ್ತೀರಾ ಅಂತ.
ಹ್ಮ್
ನಾನು ಇಲ್ಲ ಇಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್, ನನಗೆ acting ಎಲ್ಲ ಬರಲ್ಲ ಅಂತ. ಏ ಚೆನ್ನಾಗೇ ಮಾಡಿದ್ದೀರಲ್ಲ ಮಾಡಿ. ಇಲ್ಲ ಸರ್, ಅದೆಲ್ಲ 2 ದಿನ ಇತ್ತು ಶೂಟಿಂಗ್, ಅವರೇ ನನಗೆ ತಿದ್ದಿ ತಿದ್ದಿ ಹೇಳ್ಕೊಟ್ಟಿದ್ದಾರೆ, ನನಗೆ ಬರಲ್ಲ acting ಎಲ್ಲ, ನನಗೆ ಗೊತ್ತಿಲ್ಲ ಇಂಡಸ್ಟ್ರಿ ಬಗ್ಗೆ ಅಂತ. ಹೌದಾ, ನಿಮ್ಮ ತಾಯಿ ಅವ್ರಿಗೆ ಕೊಡಿ ಅಂತ ಹೇಳಿದ್ರು. ನಮ್ಮ ಅಮ್ಮ ಒಪ್ಕೊಂಡ್ಬಿಟ್ಟಿದ್ದಾರೆ, ಏ ಮಾಡ್ತಾಳೆ ಪರವಾಗಿಲ್ಲ ಅಂತ.
ಹ್ಮ್
ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅವರು ನಾಳೆನೇ ಹೊರಟು ಬಂದುಬಿಡಿ ಬೆಂಗಳೂರಿಗೆ ಅಂತ. ಸಡನ್ನಾಗಿ ಕಾಲೇಜ್ ಹೋಗೋ ಹುಡುಗಿಗೆ ಸಡನ್ನಾಗಿ ಬನ್ನಿ ಅಂತ ಹೇಳಿದ್ರೆ ಹೇಗೆ ಬರೋದಕ್ಕಾಗತ್ತೆ? ಆಮೇಲೆ ನನ್ನ ಅಂದರೆ ಡಿಗ್ರಿ ಮಾಡ್ತಾ ಇದ್ದ ಟೈಮಲ್ಲಿ, ಬ್ಯಾಚುಲರ್ಸ್ ಮಾಡೋ ಟೈಮಲ್ಲಿ ನನ್ನ ಲೆಕ್ಚರರ್ಸ್ ಅವ್ರು ಹೇಳ್ತಾಯಿದ್ರು, ನೀನು ಏನೇ ಮಾಡಿದ್ರು ಸಪೋರ್ಟ್ ಮಾಡ್ತೀವಿ ಅಂತ. ಸೊ ಅವ್ರಿಗೆ ಕಾಲ್ ಮಾಡಿದೆ, ಈ ಥರ ಬಂದಿದ್ದೆ ಏನು ಮಾಡಲಿ. ಅವ್ರು ಹಿಂದೆ ಮುಂದೆ ಏನೂ ಹೇಳಲಿಲ್ಲ, ಪರವಾಗಿಲ್ಲ ಹೋಗು ಅಂತ ಹೇಳಿದ್ರು. ನೆಕ್ಸ್ಟ್ ದಿನ ಬ್ಯಾಂಗ್ಳೂರು ಬಂದೆ. ಅದು ಒಬ್ಬಳೇ ಬಂದಿದ್ದೆ, ಫಸ್ಟ್ ಟೈಮ್ ಬಂದಾಗ ಒಬ್ಬಳೇ ಬಂದಿದ್ದೆ ಬ್ಯಾಂಗ್ಳೂರಿಗೆ. ಒಬ್ಬಳೇ ಬರೋದಂದರೆ ನನಗೆ ದೊಡ್ಡ ವಿಷಯ, ಅಂದರೆ ನಾನು ಒಬ್ಬಳೇ ಟ್ರಾವೆಲ್ ಮಾಡ್ತಾನೆ ಇರಲಿಲ್ಲ.
ಹ್ಮ್
ಸೊ ಬಂದೆ, ನನ್ನ ರಿಲೇಟಿವ್ ಮನೇಲಿದ್ದೆ. ನನ್ನ ಫ್ರೆಂಡ್ ಒಬ್ಬರು ಕರ್ಕೊಂಡೋದ್ರು ಆಫೀಸಿಗೆ ಈ ಥರ ಅಂತ. ನನಗೆ ಅಲ್ಲಿ ಹೋದರೆ ರಾಮ್ಜಿ ಸರ್ ಯಾರು ಅಂತ ಸಹ ಗೊತ್ತಿಲ್ಲ, because ನನಗೆ ಏನೂ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ಸೀರಿಯಲ್ ಹೇಗೆ ವರ್ಕ್ ಆಗುತ್ತೇನೋ ಅಂತ.
ಹ್ಮ್
ಆಮೇಲೆಲ್ಲ ಮಾತಾಡ್ಸಿದ್ರು, ಮಾತುಕತೆ ಆಯಿತು. ಆ್ಯಂಡ್ ಆಡಿಷನ್ ಏನೂ ತಗೊಳ್ಳಿಲ್ಲ ಅವರು, ಸ್ಕ್ರೀನ್ ಟೆಸ್ಟೇ ತಗೊಂಡ್ರು ಡೈರೆಕ್ಟಾಗಿ. ಒಂದು ಸತಿ ತಗೊಂಡ್ರು, ಈ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಆದರೆ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಅಂತ ಹೇಳಿದ್ರು. ಆಮೇಲೆ 2 ದಿನ acting ಕ್ಲಾಸಿಗೆ ಅಂತ ಕಳಿಸ್ಬೇಕಿತ್ತು. 2 ದಿನ ಒಂದು ಕೆಲಸ ಮಾಡು, ಇವತ್ತು ಊರಿಗೆ ಹೋಗಿ ಎಲ್ಲ ಲಗೇಜ್ ಎತ್ಕೊಂಡು ವಾಪಸ್ ಬಾ ಅಂತ ಹೇಳಿದ್ರು. ನನಗೆ ಏನು ಹೇಳಬೇಕು ಗೊತ್ತಾಗಿಲ್ಲ. ಸಡನ್ನಾಗಿ ಬಾ ಅಂತ ಹೇಳಿದ್ರೆ ಹೇಗೆ ಬರಲಿ ನಾನು, ಇಲ್ಲ ಎಲ್ಲ ಹೋಗಿ ತಗೊಂಡು ಬಾ ಅಂತ. ಆಮೇಲೆ ಆಯಿತು ಅಂತ ಹೋದೆ. 2 ದಿನ ಟೈಮ್ ಕೊಟ್ಟಿದ್ದರು. 2 ದಿನದಲ್ಲಿ ನಾನು ಫುಲ್ ಯೋಚನೆ ಮಾಡ್ತಾಯಿದ್ದೆ, ಅಯ್ಯೋ ಕಾಲೇಜ್ ಏನು ಮಾಡಲಿ ಅಂತ. ಆಮೇಲೆ ಕಾಲ್ ಮಾಡಿ ರಾಮ್ಜಿ ಸರ್ ಹತ್ರ ಕೇಳಿದೆ, ಸರ್ ನಾನು ಕಾಲೇಜ್ ಹೋಗ್ತಾಯಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಅದನ್ನು ಡ್ರಾಪ್ ಮಾಡಲೇಬೇಕು, ಇಲ್ಲಿ ಕರೆಸ್ಪಾಂಡೆನ್ಸ್ ಕಂಟಿನ್ಯೂ ಮಾಡು ಅಂತ. ಆಯಿತು ಅಂತ ಲೆಕ್ಚರರಿಗೆ ಕಾಲ್ ಮಾಡಿದೆ, ಹೀಗೀಗೆ ಆಗ್ತಾಯಿದೆ ಅಂತ. ಆಯ್ತಮ್ಮ, ನಿನಗೆ ನಿನ್ನ ಲೈಫ್ ಸೆಟಲ್ ಆಗುತ್ತೆ ಅಂದರೆ you can try, ಅದು ಇಲ್ಲೇನು ನಿನಗೆ ಯಾರೂ ಪ್ರೆಷರ್ ಹಾಕಲ್ಲ, ನಿನ್ನಿಷ್ಟ ಅಂತ.
ಆಯಿತು ಅಂತ ಅಮ್ಮನ ಸಹ ಕರ್ಕೊಂಡು ಲಗೇಜ್ ತೊಗೊಂಡು ವಾಪಸ್ ಬಂದೆ. ಇಲ್ಲೇ ಅವ್ರ PG ಎಲ್ಲ ಇವರೇ ಮಾಡಿಕೊಟ್ರು. ಆ್ಯಂಡ್ 2 ದಿನ acting ಕ್ಲಾಸಿಗೆ ಹೋದೆ. ನನಗೆ ಅಲ್ಲಿ ಏನೂ ಸಹ ಅರ್ಥ ಆಗಲಿಲ್ಲ, ಇದು ಏನಿದು, ಏನೋ ರಸಗಳೆಲ್ಲ ಹೇಳ್ತಾರೆ ಅಂತೆಲ್ಲ ನನಗೆ.
ಹ್ಮ್. ಹ್ಮ್.
ಆ್ಯಕ್ಚುಲಿ ಅವರು ಈ ಹುಡುಗಿಗೆ ಏನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ರು. ಫಸ್ಟ್ ಏನು ಹೇಳಿದ್ರು, ಈ ಹುಡುಗಿಗೆ ನಾವೇನು ಹೇಳ್ಕೊಟ್ರು ಅರ್ಥ ಆಗಲ್ಲ ಅಂತ ಹೇಳಿದ್ರು. ನಮ್ಮಮ್ಮ ಮತ್ತು ನಮ್ಮದು ಒಬ್ಬರು ರೈಟರ್ ನನ್ನ ಜೊತೆ ಇರ್ತಿದ್ರು ಎವ್ರಿ ಟೈಮ್ acting ಕ್ಲಾಸ್ ಅಂತ ಬಂದಾಗ. ಅವ್ರೇನು ಅಂದ್ಕೊಂಡ್ಬಿಟ್ರು ಅಂದರೆ ಇವಳಿಗೇನು ಕಲಿಯೋದಕ್ಕಾಗಲ್ಲ, ಕಲ್ಸೋದಕ್ಕಾಗಲ್ಲ ಅಂತ. ಅವ್ರು ಆ್ಯಕ್ಚುಲಿ ಹೇಳಿದ್ದು, ಈ ಹುಡುಗಿಗೆ ನಾವು ಕಲಿಸೋದಲ್ಲ, ಅವಳೇ ಕಲ್ತ್ಕೊಳ್ತಾಳೆ, ನಾವು ಕಲಿಸೋದ್ರಿಂದ ಅವಳಿಗೆ ಅದು ಡ್ರಮ್ಯಾಟಿಕ್ ಆಗ್ಬೋದು, ಬಟ್ ನ್ಯಾಚುರಲ್ಲಾಗೇ ಬರುತ್ತೆ, ಅವಳಿಗೆ ಟೈಮ್ ಕೊಡಿ ಅಂತ ಹೇಳಿದ್ರು. ನನಗೆ ಅಯ್ಯೋ ಇವ್ರು ನೋಡಿದ್ರೆ ಈ ಥರ ಹೇಳಿದ್ರು, ಇನ್ನು ಒಂದು ವಾರ ಇದೆ ಶೂಟಿಂಗಿಗೆ, ಏನು ರೆಡಿ ಆಗಲಿ ಅಂತ ನನಗೆ ಫುಲ್ ಟೆನ್ಷನ್. ಬಟ್ ಅವ್ರು ಇಷ್ಟೇ ಹೇಳಿಬಿಟ್ಟು 2 ದಿನ ಅಷ್ಟೇ ಮ್ಯಾಕ್ಸಿಮಮ್ ಇದ್ದಿದ್ದು, ಆಮೇಲೆ ಕಳಿಸ್ಬಿಟ್ರು.